ಕೆರೆಗಳಲ್ಲಿ ಮಣ್ಣು ಸಾಗಿಸಲು ಮೂರು ಅಡಿ ಆಳ ಮಾತ್ರ ತೆಗೆಯಬೇಕೆಂಬ ನಿಯಮವಿದೆ. ಆದರೆ ಪ್ರಸ್ತುತ ಮಣ್ಣು ತೆಗೆಯುವವರು ಕೆಲ ಕೆರೆಗಳಲ್ಲಿ ಹದಿನೈದು ಅಡಿಗೂ ಹೆಚ್ಚಿನ ಆಳದ ಗುಂಡಿ ಮಾಡಿದ್ದಾರೆ. ಕೆರೆಗಳಲ್ಲಿ ಇಂತಹ ನೂರಾರು ಕಡೆ ಗುಂಡಿಗಳನ್ನು ತೆರೆಯಲಾಗಿದ್ದು, ಇದರಿಂದ ಸಾಮರ್ಥ್ಯಕ್ಕಿಂತ ಹೆಚ್ಚು ನೀರು ಸಂಗ್ರಹವಾಗಿ ಕೆರೆ ಏರಿಯ ಮೇಲೆ ಒತ್ತಡ ಹೆಚ್ಚಾಗಿ ಕೆರೆಯ ಸುರಕ್ಷತೆಗೂ ಅಪಾಯಕಾರಿಯಾಗುವ ಆತಂಕ ಪ್ರಸ್ತುತ ಎದುರಾಗಿದೆ. ಕೆರೆಗಳಲ್ಲಿ ಮಣ್ಣು ಸಾಗಿಸಲು ಮೂರು ಅಡಿ ಆಳ ಮಾತ್ರ ತೆಗೆಯಬೇಕೆಂಬ ನಿಯಮವಿದೆ. ಆದರೆ ಪ್ರಸ್ತುತ ಮಣ್ಣು ತೆಗೆಯುವವರು ಕೆಲ ಕೆರೆಗಳಲ್ಲಿ ಹದಿನೈದು ಅಡಿಗೂ ಹೆಚ್ಚಿನ ಆಳದ ಗುಂಡಿ ಮಾಡಿದ್ದಾರೆ. ಕೆರೆಗಳಲ್ಲಿ ನೂರಾರು ಕಡೆ ಇಂತಹ ಗುಂಡಿಗಳನ್ನು ತೆರೆಯಲಾಗಿದ್ದು, ಇದರಿಂದ ಸಾಮರ್ಥ್ಯಕ್ಕಿಂತ ಹೆಚ್ಚು ನೀರು ಸಂಗ್ರಹವಾಗಿ ಕೆರೆ ಏರಿಯ ಮೇಲೆ ಒತ್ತಡ ಹೆಚ್ಚಾಗಿ ಕೆರೆಯ ಸುರಕ್ಷತೆಗೂ ಅಪಾಯಕಾರಿಯಾಗುವ ಆತಂಕ ಪ್ರಸ್ತುತ ಎದುರಾಗಿದೆ. ಇನ್ನು ಕೆರೆಯಲ್ಲಿರುವ ಆಳದ ಗುಂಡಿಗಳ ಮಾಹಿತಿ ಇಲ್ಲದೆ ಮಕ್ಕಳು ಬೀಳುವ ಅಪಾಯವೂ ಇದೆ. ನಿರಂತರವಾಗಿ ಓಡಾಡುವ ಟ್ರ್ಯಾಕ್ಟರ್ಗಳಿಂದ ಮನೆಗಳಲ್ಲಿ ಧೂಳು ತುಂಬುತ್ತದೆ. ರಸ್ತೆಗಳಲ್ಲಿ ಮಣ್ಣು ಬಿದ್ದು ಸಣ್ಣ ಮಳೆ ಬಂದರೂ ಓಡಾಡಲು ಕಷ್ಟಕರವಾದ ಪರಿಸ್ಥಿತಿ ಉದ್ಭವಿಸುತ್ತದೆ. ಇದರತ್ತ ಸಂಬಂಧಿಸಿದ ಇಲಾಖೆಯವರು ಗಮನ ಹರಿಸಬೇಕೆಂಬ ಒತ್ತಾಯ ಈ ಭಾಗದ ಜನರಿಂದ ಕೇಳಿಬಂದಿದೆ. ಗ್ರಾಮ ಪಂಚಾಯಿತಿ ಪಿಡಿಒಗಳು ಈ ದಂಧೆಯನ್ನ ನಿಯಂತ್ರಿಸಬಹುದಾ? ಒಂದು ಟ್ರ್ಯಾಕ್ಟರ್ ಲೋಡ್ಗೆ ಇಷ್ಟು ಎಂದು ಶುಲ್ಕ ವಿಧಿಸಬಹುದಾ? ಇದರಿಂದ ಗ್ರಾಮ ಪಂಚಾಯಿತಿಗೆ ಆದಾಯವೂ ಬರುತ್ತೆ. ಮಣ್ಣು ಹೊಡೆಯಲು ಸ್ಥಳೀಯ ಗ್ರಾಮ ಪಂಚಾಯಿತಿಯಿಂದ ಅನುಮತಿ ಪಡೆಯಬೇಕೆಂಬ ನಿಯಮ ಕಟ್ಟುನಿಟ್ಟಾಗಿ ಜಾರಿಯಾಗಬೇಕು ಅಥವಾ ಮಣ್ಣು ಹೊಡೆಯಲು ಏಕರೂಪದ ಶುಲ್ಕ ಪದ್ಧತಿ ಜಾರಿಯಾಗಬೇಕು ಎಂಬ ಅಭಿಪ್ರಾಯವೂ ಇದೆ. ಕೆರೆ ಬಳಕೆದಾರರ ಸಂಘಗಳು ಮಣ್ಣು ಹೊಡೆಯುವುದರ ಮೇಲೆ ನಿಯಂತ್ರಣ ಮಾಡಬಹುದಾಗಿದೆ. ಪ್ರಸ್ತುತ ಇಂತಹ ಯಾವುದೇ ಪ್ರಯತ್ನಗಳು ನಡೆಯದ ಕಾರಣ ಕೆರೆಗಳು ಖಾಲಿಯಾಗುವ ಜೊತೆಗೆ ಭವಿಷ್ಯದಲ್ಲಿ ಸಮಸ್ಯೆಗಳು ಎದುರಾಗುವ ಆತಂಕವಿದ್ದು, ಈ ಕುರಿತು ಹಿರಿಯ ಅಧಿಕಾರಿಗಳು ಗಮನ ಹರಿಸಿ ಮಣ್ಣು ಸಾಗಿಸುವವರ ವಿರುದ್ಧ ಕ್ರಮ ಜರುಗಿಸುವುದಿರಲಿ, ಕನಿಷ್ಠ ನಿಯಮಗಳನ್ನಾದರೂ ತಿಳಿಸುವ ಕಾರ್ಯ ನಡೆಯಲಿ ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. Satish Babu, C T V news, Gudibande.